Karnataka ವಿಧಾನಸಭಾ ಚುನಾವಣೆ ಆತು. ನಾವು ಬಿಜಾಪುರ, ಗುಲ್ಬರ್ಗ, ಬೀದರೆಲ್ಲ ಅಡ್ಡಾಡಿ ಬಂದೀವಿ. ಆದ್ರೆ ಬಬಲೇಶ್ವರ ಪುಣ್ಯವಂತ ಜನ ಮಾತ್ರ ಎಷ್ಟೊಂದು ಚಂದ ಆಶೀರ್ವಾದ ಮಾಡಿದರು ಎಂ ಬಿ ಪಾಟೀಲ್ ಗೌಡ್ರಿಗೆ. ಈಗ ಎಂ ಬಿ ಪಾಟೀಲ್ ಅವರು ಬೃಹತ್ ಕೈಗಾರಿಕೆ ಮಂತ್ರಿಗಳಾದ್ರಿ. ನೋಡ್ರಿ, ಜಲಸಂಪನ್ಮೂಲ ಇಲಾಖೆಯನ್ನು ಸಮರ್ಪಕವಾಗಿ ನಿರ್ವಹಿಸಿ ಇವತ್ತು ವಿಜಾಪುರ ನೀರಿನಲ್ಲಿ ತೇಲಾಕತೈತಿ. ಎಷ್ಟೋ ಸಾವಿರಾರು ಹೆಕ್ಟೇರ್ ಜಮೀನಿಗೆ ಇವತ್ತು ನೀರುಣಿಸಿದ ನೇತಾರಂದ್ರೆ M B Patil. M B ಪಾಟೀಲ್ರ ಬಗ್ಗೆ ಬಹಳ ವೈಶಿಷ್ಟ್ಯಗಳದಾವ. ಅನೇಕ ಬಾರಿ ಹೇಳಿದ್ದೇನೆ, ಮುಖ್ಯಮಂತ್ರಿ ಗಾದಿಗೆ ಏರುವಂಥ ಇನ್ನು ಕೆಲವೇ ಕೆಲವು ಜನರಲ್ಲಿ ಇವರು ಒಬ್ಬರು. ಇನ್ನು ರಾಜಕೀಯ ಧ್ರುವೀಕರಣ ಪ್ರಾರಂಭ ಆಕೈತಿ. ಎಂ ಬಿ ಪಾಟೀಲ್ ಅವರಿಗೆ ನೇರವಾಗಿ ಮುಖ್ಯಮಂತ್ರಿ ಸ್ಥಾನ ಬರ್ತೈತಿ ಇನ್ನು ಕೆಲವು ದಿವಸದಾಗ ನೋಡ್ಕೋತ ನಡ್ರಿ. ಯಾಕೆ ಬರ್ತೈತಿ ಕಾಕ ಅಂತಿರ್ಬೇಕು. ಅಜಾತ ಶತ್ರು, ಯಾರ ಜೊತೆ ವೈಮನಸ್ಸು ಮಾಡಲಾರ್ದಂಥ ವ್ಯಕ್ತಿ, ದ್ವೇಷ ರಾಜಕಾರಣ ಮಾಡಲಾರ್ದಂಥ ವ್ಯಕ್ತಿ, ಯಾರನ್ನ ತುಳಿಯಲಿಕ್ಕೆ ಪ್ರಯತ್ನ ಮಾಡಲಾರ್ದಂಥ ವ್ಯಕ್ತಿ, ಅಜಾತ ಶತ್ರು, ಸ್ವಯಂ ಹೃದಯವಂತ ವ್ಯಕ್ತಿ. ಇಂಥ ವ್ಯಕ್ತಿಗೆ ಬಬಲೇಶ್ವರ ಮತದಾರರು ಆಶೀರ್ವಾದ ಮಾಡಿ ಮತ್ತೆ ವಿಧಾನಸಭಾ ಕಳಿಸಿದಿರಿ. ಮತ್ತೆ ಬೃಹತ್ ಕೈಗಾರಿಕೆ, I T B T ಅಂತ ದೊಡ್ಡ ಹುದ್ದೆಗಳು ತೊಗೊಂಡು ಬಂದಾರ್ರಿ ಮಂತ್ರಿಯಾಗಿ. ಈಗ ಬಿಜಾಪುರ ಜನತೆ ಕನಸು ಒಂದು ನನಸಾಕೈತಿ ನೋಡ್ರಿ. ಉತ್ತರ ಕರ್ನಾಟಕದ ಮಹಾಜನತೆಗೆ ಒಂದು ಬೃಹತ್ ಕೈಗಾರಿಕೆಯಿಂದ ಏನು ಉಪಯೋಗ ಆಕೈತಿ ಅಂತ ಹೇಳ್ತೀನಿ ಕೇಳ್ರಿ. ಎಷ್ಟೋ ವಿದ್ಯಾವಂತ ಯುವಕರು, ಯುವತಿಯರು ತಮ್ಮ ಉದ್ಯೋಗಕ್ಕಾಗಿ ಅರಸಿ ಬೇರೆ ಬೇರೆ ರಾಜ್ಯಕ್ಕೆ, ವಿದೇಶಕ್ಕೆ ಹೋಗುವಂಥ ಪರಿಸ್ಥಿತಿ ಬಂದೈತಿ. ಆದರೆ ಎಂ ಬಿ ಪಾಟೀಲ್ರು ಮಾತ್ರ ಭಾಳ ಇಚ್ಛಾಶಕ್ತಿಯಿಂದ ಆನಿವಾಸಿ ಭಾರತೀಯರನ್ನು ಕರೆಸಿ ಇದೇ ಬೆಂಗಳೂರಲ್ಲಿ ಆ ಆನಿವಾಸಿ ಭಾರತೀಯರ ಜೊತೆ ನೇರ ಸಂಪರ್ಕ ಮಾಡಿಕೊಂಡು ಉತ್ತರ ಕರ್ನಾಟಕದಲ್ಲಿ ಬೃಹತ್ ಕಾರ್ಖಾನೆಗಳನ್ನು ನಿರ್ಮಿಸಿ ಕನಿಷ್ಠ ಸಾವಿರಾರು ಜನರಿಗೆ ಉದ್ಯೋಗ ಕೊಡುವ ಸಲುವಾಗಿ ಬಹಳ ವಿಚಾರ ವಿನಿಮಯ ಮಾಡುವಂಥ ಇಚ್ಛಾಶಕ್ತಿಯ ನಾಯಕ ಎಂ ಬಿ ಪಾಟೀಲ್ ಅಲ್ರಿ. ಎಂ ಬಿ ಪಾಟೀಲ್ರು ಯಾವಾಗಲೂ ದೈನಂದಿನವಾಗಿ ತನ್ನ ಕ್ಷೇತ್ರ ಮತ್ತು ಉತ್ತರ ಕರ್ನಾಟಕಕ್ಕೆ ಯಾವ ಮೂಲಭೂತ ಸೌಲಭ್ಯಗಳು ಬರಬೇಕು, ಯಾವ ಇಲಾಖೆಯಿಂದ ಬರಬೇಕು ಅನ್ನೋದು ಬಹಳ ವಿಚಾರ ವಿನಿಮಯ ಮಾಡ್ತಾರೆ. ಬಹಳ ಕ್ವಾಲಿಫೈಡ್ ವ್ಯಕ್ತಿ. ಅವರ ಚಿರಂಜೀವಿ ನೋಡ್ರಿ, ಪುಟ್ಟುಗೌಡರು ಸಹಿತ ವಿದೇಶದಲ್ಲಿ ಕಲ್ತವರು, ವಿದೇಶದ ಸಂಪರ್ಕ ಹೊಂದಿದವರು. ವಿದೇಶದಲ್ಲಿ ಯಾವ ರೀತಿ ನಿರುದ್ಯೋಗಿ ನಿವಾರಣೆ ಆಗತೈತಿ, ಇದೇ ಉತ್ತರ ಕರ್ನಾಟಕದಲ್ಲಿ ಅದೇ ರೀತಿಯ ಕಾಯಕಲ್ಪದ ಕಲ್ಪವೃಕ್ಷವಾಗಿ ನಾವು ಉತ್ತರ ಕರ್ನಾಟಕ ಸಮಗ್ರ ಅಭಿವೃದ್ಧಿಗಾಗಿ ಹೋರಾಟ ಮಾಡ್ತೀವಿ. ಅದರ ಸಲುವಾಗಿ ಮೂಲಭೂತ ಸೌಲಭ್ಯಗಳನ್ನು ಇದೇ ವಿಜಾಪುರ, ಗುಲ್ಬರ್ಗ, ಬೀದರಕ್ಕೆ ಅನೇಕ ರೀತಿಯ ಆನಿವಾಸಿ ಭಾರತೀಯರಿಂದ ಕಾರ್ಖಾನೆಗಳನ್ನು ಪ್ರಾರಂಭಿಸಿ ನಮ್ಮ ನವ ಯುವಕ ವಿದ್ಯಾವಂತ ಯುವಕರಿಗೆ ಇಲ್ಲಿ ಉದ್ಯೋಗ ಅವಕಾಶಗಳನ್ನು ಕಲ್ಪಿಸಿಕೊಡ್ತೀವಿ ಅಂತಾರೆ ಎಂ ಬಿ ಪಾಟೀಲ್ರು. ಎಂ ಬಿ ಪಾಟೀಲ್ರು ಯಾವುದೇ ದ್ವೇಷ ರಾಜಕಾರಣ ಮಾಡಲಾರ್ದಂಥ ವ್ಯಕ್ತಿ. ನೇರ ನುಡಿ, ಸಿಟ್ಟು ಬಂದ್ರೆ ಯಾರನ್ನು ಬಿಡಂಗಿಲ್ಲ. ಯಾಕೆಂದರೆ ನಿಯತ್ತಿನ ಮನುಷ್ಯಾಗ ಸಿಟ್ಟು ಬತ್ತಂದ್ರೆ ಅಲ್ಲಿ ಮುಂದೆ ಕೂತಾವ ಯಾವ ಇರಲಿ, ಎಷ್ಟೋ ಶ್ರೀಮಂತ ಇರಲಿ, ಎಷ್ಟೋ ಲಕ್ಷಾಂತರ ಕೋಟಿ ಆಸ್ತ್ಯಾವ ಇರಲಿ, ನೇರ ನುಡಿಯಿಂದ ಅವರನ್ನು ಎದುರಿಸುವಂಥ ಶಕ್ತಿ ಈ ಗೌಡರಿಗೆ ಒಂದು ತಾಕತ್ತಿರ್ತೈತಿ ರೀ. ಗೌಡ್ರಂದ್ರೆ ಎಲ್ಲರೂ ಗೌಡ್ರಾಗ ಸಾಧ್ಯ ಇಲ್ರಿ. ಖಾನ್ದಾನಿ ಮನೆತನದಿಂದ ಬಂದವರು, ಪೂರ್ವಜರ ಆಶೀರ್ವಾದದಿಂದ ಬಂದವರು, ಅವರ ತಂದೆಯವರ ಆಶೀರ್ವಾದ, ಅವರು ಮಂತ್ರಿ ಶಾಸಕರಾಗಿ ಬಂದವರು. ಆ ಬಳವಳಿಯಿಂದ ಅವರು ಯಾವುದೇ ಇದಕ್ಕೆ ಕಾಂಪ್ರಮೈಸ್ ಮಾಡ್ಕೊಳ್ಳುವಂಥ ವ್ಯಕ್ತಿಯಲ್ಲ. ಈಗ ವಿಜಾಪುರದ ಮಹಾಜನತೆ ಎಷ್ಟೊಂದು ಖುಷಿ ಪಡಾಕತ್ತೀರಿ. ಬಸವನ ಬಾಗೇವಾಡಿ ಜನತೆಯು ಸಹಿತ ಶಿವಾನಂದ ಪಾಟೀಲ್ ಅವರನ್ನು ಮಂತ್ರಿ ಮಾಡಿದಿರಿ, ಶಾಸಕ ಮಾಡಿದಿರಿ. ಇವರಿಬ್ಬರು ಜೋಡೆತ್ತಿನ ಈಗ ಸರ್ದಾರರು. ಅದೇ ರೀತಿ ಬಾಗಲಕೋಟೆಗೆ ಬರ್ರಿ, ಅಲ್ಲಿಯೂ ಸಹಿತ ಆರ್ ಬಿ ತಿಮ್ಮಾಪುರ ಇಚ್ಛಾಶಕ್ತಿ ಉಳ್ಳ ವ್ಯಕ್ತಿ. ಬಾಗಲಕೋಟೆ ಸರ್ವ ಸುಧಾರಣೆಗಾಗಿ ಈಗ ತಿಮ್ಮಾಪುರ ಬಹಳ ಸವಾಲುಗಳನ್ನು ಎದುರಿಸ್ಬೇಕಾಕೈತಿ. ಆದ್ರೆ ಬಹಳ ಪ್ರಾಮಾಣಿಕ ವ್ಯಕ್ತಿ ತಿಮ್ಮಾಪುರ್. ತಿಮ್ಮಾಪುರ್ಗೆ ಟಿಕೆಟ್ ಸಿಗ್ತೈತೆ ಅಂತ ಹೇಳಿದ್ವಿ, ತಿಮ್ಮಾಪುರ್ ಆರಿಸಿ ಬರ್ತಾರಂತ ಹೇಳಿದ್ವಿ, ತಿಮ್ಮಾಪುರ್ ಮಂತ್ರಿ ಆಗ್ತಾರಂತ ಹೇಳಿದ್ವಿ, ತಿಮ್ಮಾಪುರ್ ಉಸ್ತುವಾರಿ ಮಂತ್ರಿ ಆಗ್ತಾರಂತ ಹೇಳಿದ್ವಿ. ನಾಲ್ಕು ಭವಿಷ್ಯಗಳು ಇವತ್ತು ಆರ್ ಬಿ ತಿಮ್ಮಾಪುರ್ ಅವರಿಗೆ ಸವಾಲಾಗಿ ಪರಿಣಮಿಸಿದ್ದು ಕಾಕಾನಿ ಹೇಳ್ದಂಗೆ ಆಗೈತಿ ಅಂಥೇಳಿ ನನಗೆ ಬಂದು ಆಶೀರ್ವಾದ ಮಾಡಿದಂಥ ವ್ಯಕ್ತಿ ಇದೇ ಆರ್ ಬಿ ತಿಮ್ಮಾಪುರ್. ಬಾಗಲಕೋಟೆ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಇದೇ ತಿಮ್ಮಾಪುರ್ ಇನ್ನು ಕಾರ್ಯೋನ್ಮುಖರಾಗಬೇಕು. ಅವರ ಅನೇಕ ಕಾರ್ಯಕರ್ತರು ಸಹಿತ ಬಹಳ ಖುಷಿಯಲ್ಲಿದ್ದಾರೆ. ಆದರೆ ಒಂದು ತಿಮ್ಮಾಪುರ್ ಅವರಿಗೆ ಒಂದು ಸವಾಲು ಏನಂದ್ರೆ, ಈಗ ತಿಮ್ಮಾಪುರ್ ಅವರ ಅಕ್ಕಪಕ್ಕದಲ್ಲಿಯೂ ಸಹಿತ ಈಗ ಕೆಲಸ ಮಾಡುವಾಗ ಬಹಳ ಹುಷಾರಿರಬೇಕು ತಿಮ್ಮಾಪುರ ಸಾಹೇಬ್ರೆ. ಯಾಕಂದರೆ ತಿಮ್ಮಾಪುರ್ ನೀವು ಯಾವುದೇ ಕಳಂಕರಹಿತ ವ್ಯಕ್ತಿ, ಯಾವುದೇ ಕಳಂಕ ಹೊತ್ಕೊಳ್ಳಲಾರ್ದಂಥ ವ್ಯಕ್ತಿ. ಆದರೆ ನಿಮ್ಮ ಸುತ್ತಮುತ್ತಲಿನೂ ಸಹಿತ ನಿಮಗೆ ಏನೋ ಒಂದು ಕಳಂಕ ಮಾಡುವ ಸಲುವಾಗಿ ಒಂದು ಹುನ್ನಾರ ನಡೀತಿರ್ತೈತಿ. ನೀವು ಬಹಳ ಎಚ್ಚರಿಕೆ ವಹಿಸಬೇಕು ಆರ್ ಬಿ ತಿಮ್ಮಾಪುರ ಅವರೇ. ತಿಮ್ಮಾಪುರ ಒಳ್ಳೆಯ ವ್ಯಕ್ತಿ. ಆ ಒಳ್ಳೆಯ ವ್ಯಕ್ತಿಗೆ ಕೆಟ್ಟತನ ಮಾಡಸಲಾಗಿ ಯಾವುದೋ ಒಂದಲ್ಲಿ ಷಡ್ಯಂತ್ರಗಳು ತಯಾರಾಕವ. ಬಹಳ ಹುಷಾರಿರಬೇಕು ಆರ್ ಬಿ ತಿಮ್ಮಾಪುರ ಅವರೇ. ಕಾಕ ಯಾಕೆ ಹೇಳಾಕತ್ತಾನಂದ್ರೆ ಅದು ನಿಮಗೆ ಗೊತ್ತು, ನಮಗೆ ಗೊತ್ತು. ಈಗ ಆ ಎಂ ಬಿ ಪಾಟೀಲ್ರ ವಿಷಯ ಬರ್ತೀನಿ. ಎಂ ಬಿ ಪಾಟೀಲ್ರು ನೀರಿನ ಹರಿಕಾರರಾಗಿ ಎಷ್ಟೊಂದು ಅಲ್ಲಿ ಅನೇಕ ಜನೋಪಯೋಗಿ ಕಾರ್ಯಗಳನ್ನ ಮಾಡಿದಾರ. ಬಿಜಾಪುರ ಇವತ್ತು ನೋಡ್ರಿ ನಂದನವನ ಆಗೈತಿ. ಬಬಲೇಶ್ವರ ನೋಡ್ರಿ ನೀರಿನ ಹರಿಕಾರರಾಗಿ ಅನೇಕ ಅಲ್ಲಿಯ ನೀರಿನ ವ್ಯವಸ್ಥೆಗಳನ್ನು ಮಾಡಿ ಎಷ್ಟೋ ರೈತರಿಗೆ ಇವತ್ತು ಆದಾಯವನ್ನು ದುಪ್ಪಟ್ಟು ಮಾಡಿಕೊಟ್ಟಂಥ ಇದೇ ಎಂ ಬಿ ಪಾಟೀಲ್ ಜಲಸಂಪನ್ಮೂಲ ಕಾರ್ಯವನ್ನು ಪ್ರಾಮಾಣಿಕವಾಗಿ ನಿರ್ವಹಿಸಿ ಈಗ ಘನ ಸರ್ಕಾರ ಸಿದ್ದರಾಮಯ್ಯ ಅವ್ರ ಮೇಲೆ ಬಹಳ ಪ್ರೀತಿ ಇಟ್ಟು ಬೃಹತ್ ಕೈಗಾರಿಕೆ ಕೊಟ್ಟಾರ. ಅವರ ಆಪ್ತ ಸಿಬ್ಬಂದಿ ನೋಡ್ರಿ, ಅವ್ರ ಜೊತೆ ಕೆಲಸ ಮಾಡುವಂಥ ಆಪ್ತ ಕಾರ್ಯದರ್ಶಿಗಳು ನೋಡ್ರಿ, ಆಪ್ತ ಸಹಾಯಕರ ನೋಡ್ರಿ, ಅವರ ಗನ್ಮ್ಯಾನ್ಗಳನ್ನು ನೋಡ್ರಿ, ಎಷ್ಟೊಂದು ಪ್ರೀತಿ ಆದರದಿಂದ ಸ್ವಾಗತ ಮಾಡ್ತಾರೆ. ಮನೆಗೆ ಹೋದವರಿಗೆ, ಅವರ ಕಚೇರಿಗೆ ಹೋದವರಿಗೆ, ವಿಧಾನಸೌಧಕ್ಕೆ ಹೋದವರಿಗೆ, ಅವರ ಧರ್ಮಪತ್ನಿಯಾದ ಆಶಾಕ್ಕ ಅವರು ಸಹಿತ ಬಂದು ಕೂಡ್ರಿ, ಯಾವಾಗ ಬಂದ್ರಿ, ನಿಮ್ಮದೆಲ್ಲ ಆಶೀರ್ವಾದ ರೀ ಅಂತಾರೆ. ಇಂಥ ಶ್ರೀಮಂತಿಕೆ ವ್ಯಕ್ತಿ ಉದ್ದವರು ಅವರಿಗೆ ಯಾವುದೇ ಒಂದು ಇದು ಅಭ್ಯಾಸ ಇಲ್ಲ.
ಯಾವುದೇ ಅವರಿಗೆ ಶ್ರೀಮಂತಿಕೆಯ ಒಂದು ಘಮಂಡಿ ಇಲ್ಲ, ಬಹಳ ನಯವಿನಯದಿಂದ ಮಾತನಾಡುವಂಥ ವ್ಯಕ್ತಿ ಈ ಎಂ ಬಿ ಪಾಟೀಲ್. ಮುಖ್ಯಮಂತ್ರಿ ಕನಸು ಕಾಣುವಂಥ ಎಷ್ಟು ಜನ ಆಶೀರ್ವಾದ ಮಾಡಿದಿರಿ, ಎಷ್ಟು ಜನ ನಮ್ಮ ನಾಯಕ ಮುಖ್ಯಮಂತ್ರಿ ಆಗಬೇಕು. ಇನ್ನು ಕೆಲವೇ ದಿನಗಳಲ್ಲಿ ಅಲ್ಲಿ ಮುಖ್ಯಮಂತ್ರಿ ಸ್ಥಾನಕ್ಕೆ ಈಗ ಅಲ್ಲಿ ಅಲಂಕಾರ ಆಗ್ತಾರ. ರಾಜಕೀಯದಲ್ಲಿ ಮ್ಯಾಜಿಕ್ ಆಕೈತಿ, ರಾಜಕೀಯದಲ್ಲಿ ಏನೇನು ಆಗತೈತೆ ಅನ್ನೋದು ಯಾರೂ ಹೇಳಕ್ಕೆ ಬರಂಗಿಲ್ಲ. ಅದು ನಿಂತ ನೀರಲ್ಲ, ಹರಿಯುವ ನೀರು. ಆ ಹರಿಯುವ ನೀರಿನಲ್ಲಿ ಇದೇ ಎಂ ಬಿ ಪಾಟೀಲ್ ಕೆಲವು ವರ್ಷ ಆಗ್ಬೋದು, ಕೆಲವು ದಿನಗಳಾಗ್ಬೋದು. ಆದರೆ ಕಾಂಗ್ರೆಸ್ದಲ್ಲಿ ಉತ್ತರ ಕರ್ನಾಟಕದ ವೀರೇಂದ್ರ ಪಾಟೀಲ್ ಅವ್ರನ್ನ ಬಿಟ್ಟರೆ ಈಗ ಎಂ ಬಿ ಪಾಟೀಲರು ಆ ಸಿಂಹಾಸನ ಅಲಂಕಾರ ಮಾಡ್ತಾರ. ಅವರ ಚಿರಂಜೀವಿಯು ಸಹಿತ ಪುಟ್ಟುಗೌಡರು ಎಷ್ಟೊಂದು ಜನರ ಜೊತೆ ಸಂಪರ್ಕ ಇಟ್ಕೊಂಡಾರ. ಅವರ ಸಿಬ್ಬಂದಿ ವರ್ಗ ಸಹಿತ ನೋಡ್ರಿ, ಬೆಂಗಳೂರಿನ ಸಿಬ್ಬಂದಿ ವರ್ಗ ನೋಡ್ರಿ, ಅವರ ಜೊತೆ ಕಾರ್ಯನಿರ್ವಹಿಸುವಂಥ ಸರ್ಕಾರಿ ಆಪ್ತ ಕಾರ್ಯದರ್ಶಿಗಳು ನೋಡ್ರಿ, ಯಾರಿಗೂ ಒಂದು ನ್ಯಾಯಪಶೆ ಸಿಟ್ಟಿಲ್ರಿ. ಬರ್ರಿ ಅದಾರ ಗೌಡ್ರ ಒಳಗೆ ಕೆಲಸ ಮಾಡಿಕೊಡ್ತು, ಏನೈತಿ ನಿಮ್ಮ ತೊಗೊಂಬರ್ರಿ ಗೌಡ್ರಿ, ಈಗ ಸದ್ಯ ಬರ್ತಾರೆ, ಭೆಟ್ಟಿ ಮಾಡಿಸ್ತೀವಿ, ಚಹಾ ಕುಡೀರಿ ಅನ್ಕತಕ, ಹಸುವಾಗಿದ್ರು ಊಟ ಮಾಡ್ರಿ. ಅನ್ನದಾಸೋಹದ ಕಾಯಕದ ಕೆಲಸ ಮಾಡಿದಂಥ ಇಂಥ ಎಂ ಬಿ ಪಾಟೀಲ್ನ ಪಡೆದಂಥ ಉತ್ತರ ಕರ್ನಾಟಕದ ಪುಣ್ಯವಂತ ಜನತೆ ಇವತ್ತು ರಾಜ್ಯದ ಚುಕ್ಕಾಣಿ ಹಿಡಿಯುವಲ್ಲಿ ಎಂ ಬಿ ಪಾಟೀಲರಿಗೆ ಸರ್ವ ಜನರು ಆಶೀರ್ವಾದ ಮಾಡಾಕತ್ತಾರ, ಹರಕೆ ಹೊತ್ಯಾರ. ಅನೇಕ ರೀತಿಯ ಬಹಳಷ್ಟು ಜನ ಏನೇನೋ ಬೇಡ್ಕೊಂಡಾರ ನಮ್ಮ ನಾಯಕ ಉನ್ನತ ಸ್ಥಾನಕ್ಕೆ ಬರಬೇಕು ಅನ್ನೋದೇ ವಿಶೇಷ ಸ್ಟೋರಿ. ಹಾಗಾದರೆ ಎಂ ಬಿ ಪಾಟೀಲ್ ಅವರು ಕರ್ನಾಟಕ ರಾಜ್ಯದ ಉನ್ನತ ಸ್ಥಾನದ ಚುಕ್ಕಾಣಿ ಹಿಡಿಬೇಕಲ್ರಿ. ಬಬಲೇಶ್ವರ ಮತದಾರ ಕ್ಷೇತ್ರ ಪುಣ್ಯವಂತರು, ಬಿಜಾಪುರದ ಜನತೆ, ಉತ್ತರ ಕರ್ನಾಟಕದ ಜನತೆ ಪುಣ್ಯವಂತರು. ಇಂಥ ನಾಯಕನನ್ನು ಉನ್ನತ ಸ್ಥಾನ ಕಳಿಸುವಲ್ಲಿ ಎಷ್ಟು ಶ್ರಮ ವಹಿಸ್ತೀರಿ, ಎಷ್ಟು ಜನ ಈ ವಿಡಿಯೋ ನೋಡಿದ ತಕ್ಷಣ ಲೈಕ್ ಮತ್ತು ಶೇರ್ ಮಾಡ್ತೀರಿ, ನಿಮ್ಮ ಕ ಅನಿಸಿಕೆಗಳನ್ನು ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕ್ತೀರಿ, ಯೂಟ್ಯೂಬ್ದಲ್ಲಿ ಸಬ್ಸ್ಕ್ರೈಬ್ ಮಾಡ್ತೀರಿ ಮತ್ತು ಫಾಲೋಯಿಂಗ್ ಮಾಡ್ತೀರಿ. ಮತ್ತು ಕಡಕ ಸುದ್ದಿಯೋಂಗ ಬರ್ಲಿಪ್ಪ. ನಮಸ್ಕಾರ.